ಗುಡ್ ಮಾರ್ನಿಂಗ್ ಫ್ರೆಂಡ್ಸ್, ಎಲ್ಲರಿಗೂ ಗುಡ್ ಮಾರ್ನಿಂಗ್. ಸೊ ಹೂಗಳು ಸಿಕ್ಕಾಪಟ್ಟೆ ಅರಳಿ ಹೋಗ್ತಾ ಇದ್ದಾವೆ. ಯಾವ ಯಾವ ಹೂವು ಹೊಸದಾಗಿದೆ ಅಂತಂದ್ರೆ ನಿಮ್ಗೆ ತೋರಿಸ್ತೀನಿ. ಸೊ ಇದೊಂದು ಗ್ಲ್ಯಾಡುಲಸ್ದು ಏನಿದೆ ಬಲ್ಬ್ಸ್ ಹಾಕಿದ್ವಲ್ಲ, ಅದರಲ್ಲಿ ಫಸ್ಟ್ ಹೂವು ಈ ಕಲರ್ ಬರ್ತಿದೆ. ಸೊ ಸೆಕೆಂಡ್ ಹೂವು ಯಾವ ಕಲರ್ ಬರ್ತಾ ಗೊತ್ತಿಲ್ಲ. ಮೊನ್ನೆ ಹೇಳಿದ್ದೆ ನಾನು ಇದರಲ್ಲಿ ಒಂದಿದೆ ಅಂಥೇಳಿ. ಸೊ ನೋಡ್ರಿ, ಇದು ಸ್ವಲ್ಪ ಹೊರಗಡೆ ಕಾಣಿಸ್ತಾ ಇದೆ. ಇದು ಟಚ್ ಮಾಡಿದ್ರೆ ಗೊತ್ತಾಗುತ್ತೆ ಇದರಲ್ಲಿ ಇದೆ ಇಲ್ಲ ಅಂಥೇಳಿ. ಸೊ ಇದರಲ್ಲೂ ಒಂದಿದೆ, ಹೌದಾ? ಅದು ಹೊರಗೆ ಬಂದಮೇಲೆ ಗೊತ್ತಾಗುತ್ತೆ. ಹೂಗಳಂತೂ ಸಿಕ್ಕಾಪಟ್ಟೆ ಚೆನ್ನಾಗಿ ಬರ್ಲಿಕ್ಕತ್ತವ. ವಾತಾವರಣ ನೋಡ್ರಿ, ಮಳೆ ಇಲ್ಲ, ಸುಮ್ಮನೆ ಮೋಡ ಕಟ್ಟುತ್ತಾ ಹಾಗೆ ಹಾರ್ಕೊಂಡು ಹೋಗುತ್ತಾ. ಸೊ ಮೋಡ ಬಂದ್ರೂ ಮಳೆ ಆಗ್ತಾಯಿಲ್ಲ. ನೋಡ್ರಿ, ರೆಡ್ ಕಲರ್ ಇದರಲ್ಲಿ ಅರಳಿದೆ. ಇದರಲ್ಲಿ ನಿನ್ನೆ ಸ್ವಲ್ಪ ಲೈಟ್ ಆರೆಂಜ್ ಕಲರಲ್ಲಿ ಅರಳಿತ್ತು. ಸೊ ಇದು ಹೊಸ ಬಲ್ಬ್ಸ್ ತರಿಸಿದ ಅದರಲ್ಲಿ ಅರಳಿರೋಂಥ ಕೆಲವೊಂದು ಹೂಗಳು. ಬಟ್ ರೆಡ್ ಕಲರ್ ಅಂದರೆ ರೆಡ್ ಕಲರೇ ಬಂದಿದೆ ಇದರಲ್ಲಿ. ಸೊ ಇದರಲ್ಲಿ ಒಂಥರ ರೆಡ್ಡಿಶೇ ಬೇರೆ, ಆರೆಂಜ್ ರೆಡ್ ಬಂದಿತ್ತು. ಇದರಲ್ಲಿ ಆರೆಂಜ್ ಇತ್ತು ಒಂಥರ. ಸೊ ಇದು ಒಂದಿಷ್ಟು ಯೆಲ್ಲೋಯಿಶ್ ಇತ್ತು, ಯೆಲ್ಲೋ ಆರೆಂಜು ಮಿಕ್ಸ್ ಇತ್ತು. ಸೊ ಇನ್ನೊಂದು 2-3 ಕಲರ್ ನಾನು ನಿಮ್ಮ ಜೊತೆ ಶೇರ್ ಮಾಡೀನಿ. ಸೊ ಈಗ ಮತ್ತೆ ಬಂದಾಗ ಮತ್ತೆ ತೋರಿಸ್ತೀನಂತೆ. ಇದರಲ್ಲಿ ಸೀಡ್ಸು ಆಗಲಿ ಅಂತ ನಾನು ಬಿಟ್ಟಿರ್ತೀನಿ ಇವನ್ನ. ಸೊ ಸೀಡ್ಸ್ ಆದಮೇಲೆ ಆ ಸೀಡ್ಸ್ನ ಇಲ್ಲಿ ಪಕ್ಕದಲ್ಲಿ ಹಾಕಿ ಅವನ್ನ ಮಲ್ಟಿಪ್ಲೈ ಮಾಡ್ತಾಯಿದ್ದೀನಿ ನಾನು. ಆ್ಯಕ್ಚುಲಿ ಇದ್ರಲ್ಲಿ ಹಾಕಿ ನೋಡ್ತೀನಿ ಸರಿ. ಇದರಲ್ಲಿ ಒಂದಿಷ್ಟು ಕಟ್ಟಿಂಗ್ ಹಾಕ್ಕೊಂಡಿನಿ ನಾನು. ಸೊ ಇದರಲ್ಲೂ ಕಟ್ಟಿಂಗ್ ಹಾಕ್ಕೊಂಡಿನಿ, ಇದನ್ನು ಬಂದದ. ಸೊ ಮಳೆಗಾಲ ಇದ್ರಿಂದ ಯಾವುದಾದ್ರೂ ನಿಮ್ಮ ಕಟ್ಟಿಂಗ್ ನೋಡ್ರಿ, ಇಲ್ಲೊಂದು ಹಾಕ್ಕೊಂಡಿನಿ, ಇದನ್ನು ಬಂದದ. ಮಳೆಗಾಲದಲ್ಲಿ ನಿಮ್ಗೆ ಯಾವಾದರೂ ಹೂವಿನ ಗಿಡಗಳು ಹಾಕಬೇಕು ಅನ್ನೋಂಗಿದ್ರೆ ನೀವು ಆರಾಮ್ಸೆ ಹಾಕ್ಕೋಬೋದು. ಭಾಳ ಜಲ್ದಿ ಅವು ಮಲ್ಟಿಪ್ಲೈ ಆಗ್ತವೆ ಮತ್ತು ಗ್ರೋತ್ ಹಿಡ್ಕೋತದ, ಬಾಡಂಗಿಲ್ಲ. ವಾತಾವರಣ ಅದಕ್ಕೆ ಬೇಕಾದಂಗೆ ಇರ್ತದೆ, ಪೂರಕವಾಗಿರ್ತದಲ್ಲ. ಹಾಗಾಗಿ ನನಗೆ ಎಷ್ಟು ಇವೆಲ್ಲ ಬೇಡವಾದ ಗಿಡಗಳಿದಾವೆ, ಬೇಡವಾದ ಪಾಟ್ಗಳಿದಾವೆ, ಟೈಮ್ ಇಲ್ಲ ನನಗೆ ಸ್ವಲ್ಪ ಮಾಡ್ಬೇಕಂದ್ರೆ. ಸೊ ಇಷ್ಟರಲ್ಲೇ ತೂಗಿಸ್ಕೊಂಡು ಹೊಂಟಿ ನಾನು. ಬೆಳಗ್ಗೆಯಿಂದ ನಾನು ಇಷ್ಟೊತ್ತು ಕಾದೆ, ಯಾಕಂದರೆ ನೋಡ್ರಿ ಮೋಡ ಫುಲ್ ಹಿಂಗೆ ಇದೆ ಬೆಳಗ್ಗೆಯಿಂದ. ಇನ್ನೇನು ಮಳೆ ಸುರಿತದೇನೋ ಮಳೆ ಸುರಿತದೇನೋ ಅಂದ್ಕೊಂಡು ನಾನು ಹಾಗೆ ಬಿಟ್ಟೆ ಅವಕ. ಬಟ್ ಮಳೆ ಬರ್ತಾಯಿಲ್ಲ, ಮಳೆ ಬರ್ತಾಯಿಲ್ಲ. ನಾನು ಹೂಗಳನ್ನು ಕೂಡ ಎಷ್ಟು ದಿನ ಆಯಿತು ತೆಗಿತಾನೂ ಇಲ್ಲ, ಯಾಕಂದರೆ ನಮ್ಮ ಮನೆಗೆ ಒಂದು ಸ್ವಲ್ಪ ಸುತ್ಕದೆ ಪೂಜೆ ಮಾಡೋ ಹಾಗಿಲ್ಲ. ಹಾಗಾಗಿ ನಾನು ಗಿಡದಲ್ಲೇ ಹೂಗಳನ್ನು ಬಿಟ್ಟೀನಿ. ಎಷ್ಟು ಚಂದ ಚಂದ ಹೂವು ಅರಳಿದಾವೆ ಗೊತ್ತಾ ನೋಡ್ರಿ ಇಲ್ಲಿ. ಆರೆಂಜ್ ದಾಸವಾಳ ಇವು ಎಷ್ಟು ಸತಿ ಅರಳಿದ್ರು ನಂಗೆ ಜಾಸ್ತಿ ವೀಡಿಯೋ ಮಾಡೋಕೆ ಆಗಲ್ವಲ್ದಾಗಿತ್ತು, ಯಾಕೆಂದರೆ ನಾನು ಹಾಗೆ ಹರ್ಕೊಂಡು ಓಡೋಗ್ಬಿಡ್ತಿದ್ದೆ. ಬಟ್ ಇವತ್ತು ಸ್ವಲ್ಪ ನಿಧಾನಾಗಿ ಮಾಡೋಣ ಅಂಥೇಳಿ ಮಾಡಿದ್ದೀನಿ ನೋಡ್ರಿ. ಇದೊಂದು ಡಬ್ಬಲ್ ಪೆಟ್ಲಿ ಎಷ್ಟು ಲೇಯರ್ ಇದೆ ಗೊತ್ತೇನು ಇದರಲ್ಲಿ. ಈಗ ಎಷ್ಟು ಉದ್ದ ಹಿಂಗೆ 1 by 1 1 by 1 ಕಾಣಿಸ್ತತ್ತ ನೋಡಿದ್ರೆ ಇದರಲ್ಲಿ.
ಆಮೇಲೆ ಈ ಕಡೆ ನೋಡಿರಿ, ಅಬ್ಬಬ್ಬ ಎಷ್ಟು ಹೂವು ಗೊತ್ತಾ ಇದರಲ್ಲಿ, ಎಷ್ಟಿದಾವೆ ಗೊತ್ತಾ, ಎಷ್ಟು ಅಗಲ ನೋಡ್ರಿ, ಒಂದೊಂದು ಕೈ ಅಷ್ಟು ಅಗಲ, ಇಷ್ಟಿಷ್ಟು ದೊಡ್ಡ ದೊಡ್ಡ ಇದ್ದಾವೆ. ಇಲ್ಲಿ ನೋಡ್ರಿ, ಒಂದು ಈ ಗಿಡ, ಈ ಗಿಡ ಮತ್ತು ಈ ಗಿಡ ಎರಡು ಏನಿದಾವಲ್ಲ, ಸ್ವಲ್ಪ ತಿರುಗಿಸ್ಲ ನಾನು, ಎರಡು ಏನಿದಾವಲ್ಲ ಆಲ್ಮೋಸ್ಟ್ ಸೇಮ್ ಇದಾವೆ. ಸೊ ಈ ಗಿಡ, ಸೊ ಇದರಲ್ಲಿ ಒಂದು ಅರಳಿದೆ. ಮೊಗ್ಗು ನೋಡ್ಬೋದು ನೀವು ಯಾವ ರೀತಿ ಮೊಗ್ಗುಗಳನ್ನು ಬಿಟ್ಟಾವ ಅಂಥೇಳಿ. ಈಗ ನೋಡ್ರಿ, ತಿರುಗಿಸ್ಬೇಕಾದ್ರೆ ಒಂದು ಹೋಯ್ತು. ಮೊಗ್ಗುಗಳು ನೋಡ್ರಿ ಯಾವ ರೀತಿ ಬಿಟ್ಟಾವ, ಎಷ್ಟು ಚಿಗುರು ಚೆನ್ನಾಗೈತೆ ಇದ್ರದ್ದು ಅಂಥೇಳಿ. ಆಮೇಲೆ ಈ ಒಂದು ಗಿಡದಲ್ಲಿ ನೋಡ್ರಿ ನಾಲ್ಕು, ಒಂದು ಗಿಡದಲ್ಲಿನೇ ಇಲ್ಲಿ ನಾಲ್ಕು ಹೂಗಳು ಅರಳಿದಾವೆ. ಸೊ ಇದಕ್ಕೆ ನಾನು ಇದಕ್ಕೆ ಏನೆಲ್ಲ ಕೊಡ್ತೀನಿ, ಯಾವ ರೀತಿ ಇದ್ರ ಆರೈಕೆ ಮಾಡೋದು ಅಂದರೆ, ಸೀವೀಡಂತೂ ಹಾಕೇ ಹಾಕ್ತೀನಿ. ಅದ್ರ ಜೊತೆಗೆ ಒಂದಿಷ್ಟು ನಾನು ಮಿಕ್ಸ್ ಮಾಡಿರೋಂಥ ಗೊಬ್ಬರಗಳನ್ನು ಯಾವ ರೀತಿ ಅಂದರೆ ಒಂದಿಷ್ಟು ವೆಜಿಟೇಬಲ್ಸ್ಗಳನ್ನು ಹಾಕ್ತಿರ್ತೀನಿ, ವೆಜಿಟೇಬಲ್ಸ್ದು ಪೀಲ್ಗಳನ್ನು. ಆಮೇಲೆ ನಾನು ನೀರಲ್ಲಿ ನಂಗೆ ಟೈಮ್ ಸಿಕ್ಕಾಗೆಲ್ಲ ನೋಡಿರಿ ಈ ಥರದ್ದು ಏನಾರು ಕಿಚನ್ ವೇಸ್ಟ್ ಏನಾರು ಇದ್ದರೆ ಎಲ್ಲ ತಂದು ಇದ್ರಲ್ಲಿ ಹಾಕಿರ್ತೀನಿ ನಾನು. ಈ ಒಂದಿಷ್ಟು ಬೀಜಗಳಿದ್ವು. ಆಮೇಲೆ ಅರಿಶಿನ ನೀರು ನೋಡ್ರಿ, ಇದೆಲ್ಲ ಅರಿಶಿನ ನೀರು. ಕ್ಯಾಮ್ರಾದಲ್ಲಿ ಅಷ್ಟು ಗೊತ್ತಾಗವಲ್ತು, ಬಟ್ ಇದು ಅರಿಶಿನ ನೀರು ನೋಡ್ರಿ, ಅರಿಶಿನ ಕಾಣ್ಲಿಕ್ಕತ್ತದ, ಇದೆಲ್ಲ ಅರಿಶಿನ ನೀರು. ಇವೆಲ್ಲ ನಾನು ಯೂಸ್ ಮಾಡ್ಕೊಂಡಿರ್ತೀನಿ ನನ್ನ ಕಿಚನಲ್ಲಿ ಬರೋಂಥ ಎಲ್ಲ ವೇಸ್ಟನ್ನು. ಇಲ್ಲಿ ನೋಡ್ರಿ, ಸ್ವಲ್ಪ ಕಮ್ಮಿ ಅರಿಶಿನ ಕಾಣ್ಲಿಕ್ಕತ್ತದ ನಿಮಗಿದು. ಸೊ ಇದನ್ನು ಒಂದು ಸ್ವಲ್ಪ ಹಿಂಗೆ ಮೇಲೆ ಸ್ಪ್ರೇ ಮಾಡೋದಾಗಿರ್ಬೋದು ಅಥವಾ ಗಿಡಗಳಿಗೆ ಹಾಕೋದಾಗಿರ್ಬೋದು, ಈ ರೀತಿ ಗಿಡಗಳಿಗೆ ಮಾಡೋದ್ರಿಂದ ಸೊ ಗಿಡಗಳು ಹೆಲ್ದಿಯಾಗಿರ್ತವೆ, ಮಗ್ಗುದ್ರಲ್ಲ. ಹಾಗಾಗಿ ಸ್ವಲ್ಪ ಗಿಡದ ಗ್ರೋತ್ ಮತ್ತು ಅದು ನ್ಯೂಟ್ರಿಷನ್ಸ್ ಬೇಕು ಅಂತಂದರೆ ಎಲ್ಲ ಥರದ ಗೊಬ್ಬರಗಳನ್ನು ಹಾಕ್ತೀನಿ ನಾನು. ಅಂದರೆ ಕಿಚನ್ ವೇಸ್ಟ್ ಆಗಿರ್ಬೋದು, ಕುರಿ ಗೊಬ್ಬರ ಆಗಿರ್ಬೋದು, ಸಗಣಿ ಗೊಬ್ಬರ ಆಗಿರ್ಬೋದು, ಇಂಥವೆಲ್ಲನೂ ನಾನು ಹಾಕೋತಿರ್ತೀನಿ. ಸೊ ಇವೆಲ್ಲ ಭಾಳ ಉಪಯೋಗ ನೋಡಿರಿ. ಇದೆಲ್ಲ ಹಾಕೋದ್ರಿಂದ ಗಿಡದ ನೋಡಿರಿ, ಇದು ಗ್ರೋತ್ ನೋಡಿರಿ. ಇದು ಆ್ಯಕ್ಚುಲಿ ಒಂದೇ ಕಡೆ ಮೂರು ಮೂರು ನಾಲ್ಕು ನಾಲ್ಕು, ಒಂದು ಕಟ್ ಮಾಡಿದ್ರೆ ನಾಲ್ಕು ಹೊಡ್ದದು, ಇಲ್ಲೊಂದು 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 ಮತ್ತು ಇಲ್ಲೊಂದು. ಸೊ ಇದು ಚಿಗುರು. ಆ್ಯಕ್ಚುಲಿ ಇದು ಸ್ವಲ್ಪ ಅಷ್ಟು ಚಿಗುರಿಗೆ ಬರಲ್ಲ, ಆದ್ರೂ ನನ್ನ ಕಡೆ ನೋಡಿರಿ ಎಷ್ಟು ಚೆನ್ನಾಗಿ ಚಿಗುರು ಬರ್ಲಿಕತ್ತದ. ಹೂವು ಅಷ್ಟೇ, ಒಂದಾದ್ಮೇಲೆ ಒಂದು, ಒಂದಾದ್ಮೇಲೆ ಒಂದು, ಕಂಟಿನ್ಯೂಯಸ್ ಆಗಿ ಇದರಲ್ಲಿ ಹೂಗಳಿದಾವೆ. ಆಮೇಲೆ ಇದು ಗಿಡ ಅಷ್ಟೇ ಫುಲ್ಲು ನಂದು ಈ ಥರ ಹಿಂಗೆ ಹುಳ ಹತ್ತಿತ್ತು, ಲೈಝಾಲ್ ಸ್ಪ್ರೇ ಮಾಡಿ ನಾನು ಅದ್ರದ್ದು ಸ್ವಲ್ಪ ಎಲ್ಲೆಲ್ಲ ಆಗಿರ್ತವೆ ಒಂದು ಸ್ವಲ್ಪ ಕೈಯಿಂದನೇ ಹಿಂಗೆ ರಿಮೂವ್ ಮಾಡೋದು, ಲೈಝಾಲ್ ಸ್ಪ್ರೇ ಹೊಡೆಯೋದು. ಲೈಝಾಲ್ ಹೊಡೆಯೋದ್ರಿಂದ ಎಷ್ಟೆಲ್ಲ ನೋಡಿರಿ ನಂದು ಈ ಗಿಡ ಮತ್ತೆ ಚಿಗುರ್ಕೊಂಡು ಬಂದದ. ಹೆಂಗಾಗಿತ್ತು ಗೊತ್ತಾ, ಈ ಗಿಡದಲ್ಲಿ ಒಂದು ಹೂ ಬರ್ತಿರ್ಲಿಲ್ಲ, ಈಗೆಲ್ಲ ಮೊಗ್ಗಿ ಹೊಸ ಮೊಗ್ಗು, ಆಮೇಲೆ ಚಿಗುರು, ಸೊ ಇದೆಲ್ಲನೂ ಬರ್ಲಿಕ್ಕತ್ತದ. ಇದಕ್ಕೆಲ್ಲ ಅದು ಏನಾದರೂ ನಾನು ಅದೇ ಫರ್ಟಿಲೈಸರನ್ನು ಸ್ವಲ್ಪ ಟೈಮ್ ಟೈಮಿಗೆ ಸರಿಗೆ ಹಾಕೋಂಥದ್ದು. ನಾನು ಇದ್ರ ಗಿಡದಲ್ಲೂ ಅಷ್ಟೇ ನಿಂಗೆ ಸಪ್ರೇಟಾಗಿ ವೀಡಿಯೋ ಮಾಡ್ತೀನಿ. ಇದ್ರ ನೋಡಿರಿ, ಈ ಗಿಡದಲ್ಲೂ ಅಷ್ಟೇ ಎಷ್ಟು ಮೊಗ್ಗಿ ಬಂದಾವ ಗೊತ್ತಾ. ಆಮೇಲೆ ಸ್ವಲ್ಪ ಗಿಡಗಳಿಗೆ ನನ್ನಿಂದ ತಪ್ಪಾಗೋದೇನೆಂದರೆ ನೀರಿನ ವ್ಯತ್ಯಾಸ ಆಗ್ತದೆ ಫ್ರೆಂಡ್ಸ್. ಇವತ್ತು ನೋಡಿರಿ ಮಳೆ ಬರ್ತಂತ ನಾನು ಬೆಳಗ್ಗೆ ನೀರು ಹಾಕಿಲ್ಲ, ಎಲ್ಲ ಗಿಡ ಒಣಗ್ದಂಗೆ ಆಗಿದ್ವು. ಈಗ ಬಂದು ಸ್ವಲ್ಪ ಸ್ವಲ್ಪ ನೀರು ಹಾಕಿ ಹೋಗಿದ್ದೀನಿ. ಸೊ ಅದು ಒಂದು ಮೇನ್ ನನಗಿಲ್ಲಿ ಪ್ರಾಬ್ಲಮ್ ಬರೋದು. ಎಲ್ಲ ದಾಸವಾಳ ಗಿಡದಾಗೂ ಹಾಗೆ ಈ ಸರಿ ಸಿಕ್ಕಾಪಟ್ಟೆ ಮೊಗ್ಗು.
ಯಾಕಂದರೆ ಇವು ಎಷ್ಟು ವರ್ಷದಿಂದ ನಾನು ರಿಪೋರ್ಟ್ ಮಾಡಿಲ್ಲ ನಿಜ ಹೇಳ್ಬೇಕಂದ್ರೆ. ಸೊ ಇದರಲ್ಲಿ ಈ ಥರ ವೈಟ್ ಮಿಲಿ ಬಗ್ಸ್ ಆಗಿರ್ಬೋದು ಕಾಣಿಸ್ತದೆ, ವೈಟ್ ಮಿಲಿ ಬಗ್ಸ್ ಆಗಿರ್ಬೋದು, ಈ ಯೆಲ್ಲೋ ಕಲರ್ ಮಿಲಿ ಬಗ್ಸ್ ಆಗಿರ್ಬೋದು, ಇವೆಲ್ಲ ಇಲ್ಲೊಂದಿದೆ ನೋಡಿ. ಇವೆಲ್ಲ ಬಂದಾಗ ಲೈಸಲ್ ಸ್ಪ್ರೇ ಬೆಸ್ಟ್. ನಾವು ಯಾವುದೇ ಕೆಮಿಕಲಿಂದ ಮತ್ತೊಂದು ಹೋಗಿ ಈ ಥರ ನೋಡಿ ಯೆಲ್ಲೋ ಕಲರ್ ಬರ್ತಾವಲ್ಲ ಇವು. ಸೊ ಈ ಥರ ಬಂದಾಗ ಸ್ವಲ್ಪ ಒಂದು ಸ್ವಲ್ಪ ಕೈಯಿಂದ ಈ ಥರ ತೆಗೆದು ಲೈಸಲ್ ಸ್ಪ್ರೇನ ಮಾಡ್ತಾ ಇರ್ತೀನಿ. ಈಗ ಮಳೆ ಮತ್ತು ಮೋಡ, ಮಳೆ ಬಂದರೆ ಪರವಾಗಿಲ್ಲ, ಈ ಥರ ಮೋಡ ಕಟ್ಟಿದ ವಾತಾವರಣ ಇತ್ತು, ಸೂರ್ಯನ ಬೆಳಕು ಇರಲಿಲ್ಲ ಅಂದರೆ ಇವು ಜಾಸ್ತಿ ಅಟ್ಯಾಕ್ ಆಗ್ತಾವೆ. ಇವು ಅಟ್ಯಾಕ್ ಆಗ್ಲಿಕ್ಕೆ ಮೇನ್ ಕಾರಣ ಅಂದರೆ ಈ ಮೋಡ. ಮೋಡ ಇವಕ್ಕೆ ಭಾಳ ಹೆಲ್ಪ್ ಮಾಡುತ್ತೆ ಬದುಕ್ಲಿಕ್ಕೆ. ಬಿಸಿಲು ಇದ್ದರೂ ಸತ್ತೋಗ್ತವೆ, ಜಾಸ್ತಿ ಮಳೆ ಇದ್ದರೂ ಸತ್ತೋಗ್ತವೆ. ಆದರೆ ಮೋಡ ಏನಿರ್ತಾವಲ್ಲ ಅವು ಅದರಿಂದ ಗ್ರೋತ್ ಫಾಸ್ಟಾಗಿ ಆಗ್ತದೆ ಇದು. ಸೊ ಈ ಥರದ್ದು ಸ್ವಲ್ಪ ಕೇರ್ ತೊಗೋಬೇಕು. ನಾನು ಲೈಸಲ್ ಒಂದು ಬಾಟ್ಲಿನೇ ಇಟ್ಟಿರ್ತೀನಿ ಮೇಲೆ, ಸ್ವಲ್ಪ ಹಿಂಗೆ ಟೈಮ್ ಸಿಕ್ಕಾಗೆಲ್ಲ ಬಂದು ತೊಗೊಂಡು ಅದನ್ನು ಮಿಕ್ಸ್ ಮಾಡ್ಕೊಂಡು ಹೊಡಿತಾ ಇರ್ತೀನಿ. ಸೊ ಇದು ಒಂದು ಸ್ವಲ್ಪ ಇದ್ರ ಬಗ್ಗೆ ನಾವು ಕೇರ್ ತೊಗೋಬೇಕು, ಇಲ್ಲಾಂದರೆ ಈ ಗಿಡ ಅದು ಫುಲ್ ಆವರಿಸ್ಕೊಂಡು ಸತ್ತೋಗ್ಬಿಡುತ್ತೆ. ಸೊ ಯಾವುದೇ ಹೂವಿನ ಗಿಡ ಆಗಿರ್ಬೋದು, ಸ್ವಲ್ಪ ಅದಕ್ಕೆ ಕೇರ್ ತೊಗೋಬೇಕಾಗತ್ತೆ. ನೋಡಿರಿ, ಇದು ಗಾಳಿಗೆ ಬಿದ್ದೋಗ್ಯದ ಆ್ಯಕ್ಚುಲಿ, ಇದು ಮೇಲೆ ಕಟ್ಟಬೇಕಾಗಿತ್ತು ನೋಡಿರಿ. ಸೊ ಇದನ್ನು ಕಟಿಂಗ್ ಮಾಡ್ಬೇಕು ಇವಾಗ ಇಲ್ಲ. ಸೊ ಎಲ್ಲ ಗಿಡದಲ್ಲಿ ಅಷ್ಟೇ ಈ ಥರ ನೋಡಿರಿ ಫ್ಲವರ್ಸ್ ಚೆನ್ನಾಗಿ ಬರ್ಲಿಕತ್ತಾವ. ಇನ್ನು ನಿಂಬೆ ಗಿಡದಲ್ಲಿ ಅಷ್ಟೇ, ನಾನು ಎಲ್ಲ ಗಿಡಗಳಿಗೂ ಒಂದೇ ಥರ ಹಾಕಿರ್ತೀನಲ್ಲ. ಇಲ್ಲಿ ನೋಡ್ರಿ ಹೆಂಗೆ ತಿನ್ನತ್ತಿದೆ, ಅಲ್ಲಿ ಲಾರ್ವಾ ಇದೆ, ಪ್ಯೂಪಾ ಸ್ಟೇಜಿಗೆ ಐತೋ ಏನೋ ಗೊತ್ತಿಲ್ಲ. ಒಂದು ನಿಮಿಷ, ನನಗೆ ಅದು ಕ್ಯಾಪ್ಚರ್ ಮಾಡೋಕ್ಕಾಗ್ತಾಯಿಲ್ಲ. ಇಲ್ಲ ನೋಡ್ರಿ, ಅಳ್ಳಾಡ್ತಾನೂ ಇದೆ ಇದು ಹಿಂಗೆ ನೋಡ್ರಿ, ಹೆಂಗೆ ಆರಾಮಾಗಿ ಕುತ್ಕೊಂಡು ಹೆಂಗೆ ತಿಂತಾಯಿದ್ದು ಗೊತ್ತದು. ಅಲ್ಲಿ ನೋಡ್ರಿ. ಸೊ ಇದನ್ನ ಏನೂ ಇಲ್ಲ, ಹಿಂಗೆ ತೊಗೊಂಡೋಗಿ ನಾನು ಕೆಳಗೆ ಹಾಕ್ಬಿಡ್ತೀನಿ. ಈ ಎಲ್ಲ ಗಿಡಗಳು ಹೆಂಗೆ ಬಾಡೋಗ್ಯಾವ ನೋಡ್ರಿ. ಕೆಲವೊಂದು ಗಿಡಗಳಿಗೆ ನೀರು ಜಾಸ್ತಿ ಸಿಗಲಿಲ್ಲ ಅಂದರೆ ಹಿಂಗೆ ಬಾಡೋಗಿರ್ತವೆ. ಸೊ ಅದೊಂದು ಮೇನ್ ಪ್ರಾಬ್ಲಮ್ ಆಗುತ್ತೆ ನಿಂಬೆ ಗಿಡ. ಇಲ್ಲಿ ನೋಡ್ರಿ ಹೂವು, ಕಾಯಿ. ಸೊ ಇವಕ್ಕೆಲ್ಲ ಮೇನ್ ಅಂದರೆ ಸ್ವಲ್ಪ ಸ್ವಲ್ಪ ಅವಾಗವಾಗ ನಾವು ಫರ್ಟಿಲೈಸರನ್ನು ಕೊಡ್ತಾ ಇರಬೇಕು, ಇಲ್ಲ ಅಂತಂದರೆ ಇದೇ ಪ್ರಾಬ್ಲಮ್ ಆಗುತ್ತೆ ನೋಡಿರಿ ಯಾವ ರೀತಿ ಕಾಣ್ಲಿಕತ್ತವಂತೆ. ಸೊ ಎಲ್ಲ ಗಿಡಗಳು ಸ್ವಲ್ಪ ಕೇರ್ ತೊಗೊಂಡ್ರೆ ಚೆನ್ನಾಗಿ. ನೋಡಿರಿ ಮೋಡ ನೋಡ್ರಿ ಎಷ್ಟೈತೆ ಮೇಲೆ, ಬಿಸಿಲಂತೂ ಇಲ್ಲ, ಆದ್ರೆ ಮಳೆ ಇಲ್ಲ. ಮೇನ್ ಅಂದರೆ ಇಲ್ಲಿ ಮಳೆ ಇಲ್ಲ. ಮಳೆ ಬಂದರೆ ಸ್ವಲ್ಪ ಗಿಡಗಳಿಗೆ ಚೆನ್ನಾಗಿ ಆಗ್ತಿತ್ತು, ನಂದು ಸ್ವಲ್ಪ ಕೆಲಸ ಉಳಿತಿತ್ತು. ಅದು ಒಂದು ಮೇನ್ ಪ್ರಾಬ್ಲಮ್ ಆಗಿದೆ. ಸೊ ಗಿಡಗಳ ಆರೈಕೆ ಯಾವ ರೀತಿ ಮಾಡ್ತೀರಿ ಅಂತ ಕೇಳ್ತಿದ್ರೆ, ಸೊ ಅವರಿಗೋಸ್ಕರ ಒಂದು ವಿಡಿಯೋ ಮಾಡಿದ್ದೆ. ಸೊ ಇನ್ನಷ್ಟು ಮಾಹಿತಿಗಳಿಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ಮತ್ತು ನಿಮಗೆ ಮುಂದಿನ ವೀಡಿಯೋಲ್ಲಿ ಸಿಗ್ತೀನಿ.
ಆಮೇಲೆ ಸೀಡ್ಸ್ ಅಪ್ಡೇಟ್ ಕೊಡೋದಾದರೆ ಸೀಡ್ಸು ಇವತ್ತು ನಾನು ಕಳಿಸಿದ್ದೀನಿ ಆ ಹುಡುಗಗ. ಆದರೆ ಆ ಹುಡುಗ ಏನೋ ಊರಲ್ಲಿಲ್ಲ ಅಂತ ಮೆಸೇಜ್ ಹಾಕ್ಯಾನ ನನಗೆ. ಸೀಡ್ಸ್ ಇದೆ, ಏನು ಪ್ರಾಬ್ಲಮ್ ಇಲ್ಲ, ಇನ್ನೊಂದು 2 ದಿನ ಲೇಟ್ ಆದರೂ ಪರವಾಗಿಲ್ಲ, ಆದರೆ ನಿಮ್ಮ ಸೀಡ್ಸ್ ನಿಮ್ಮ ಹತ್ರ ಬರುತ್ತೆ. ದಯವಿಟ್ಟು ಯಾರೂ ಮೆಸೇಜ್ ಮಾಡಬೇಡ್ರಿ ಯಾವಾಗ ಯಾವಾಗ ಅಂತ. ನಾನು ಕಳಿಸ್ತೀನಿ, ಡೆಫಿನೆಟಾಗಿ ಕಳಿಸ್ತೀನಿ. ಹೇಳಿನಲ್ಲ, 4 ಪ್ಯಾಕೆಟ್ ಹೋಗಿದ್ದಾವೆ, ಇನ್ನೂ 2 ನನ್ನ ಹತ್ರನೇ ಇದ್ದಾವೆ. ನಾನು ಅದೇ ಫೋನ್ ಮಾಡಿದಾಗ ಇಲ್ಲ ಸ್ವಲ್ಪ ಊರಲ್ಲಿ ಇಲ್ಲ, ನಾನು ಅರ್ಜೆಂಟ್ ಕೆಲಸ ಇತ್ತು ಅಂತ ಹೇಳ್ದೆ, ಹಂಗಾಗಿ ಕೊಟ್ಟಿದ್ದೀನಿ. ಯಾಕಂದ್ರೆ ನಾನು ಬೆಳಗ್ಗೆ 9 ಗಂಟೆಗೆ ಹೋದರೆ 5 ಗಂಟೆಗೆ ಮನೆಗೆ ಬರ್ತೀನಿ, ಅಷ್ಟೊತ್ತಿಗೆ ಪೋಸ್ಟ್ ಆಫೀಸ್ ಮುಚ್ಚಿರುತ್ತೆ. ಹಾಗಾಗಿ ನಾನು ಒಂದು ಸ್ವಲ್ಪ ಬೇರೆಯವ್ರಿಗೆ ಒಪ್ಸಿರ್ತೀನಿ, ಅದು ಒಂದೇ ಕಾರಣ, ಮತ್ತೇನಿಲ್ಲ ಫ್ರೆಂಡ್ಸ್. ಸೊ ಮತ್ತೆ ನಿಮಗೆ ಸಿಗ್ತೀನಂತ. Okay, bye. Day video. So next day ನಾನು ಹೂವು ತೆಗೆಯೋಣ ಅಂತ ಬಂದೆ. ನೋಡಿದರೆ ನಿನ್ನೆ ನಾನು ಏನು ತೋರಿಸಿನಲ್ಲ, ಕಂಟಿನ್ಯೂ ಇದ್ರೆ ನೋಡ್ತೀರಲ್ಲ, ಅವು ಯಾವ ಹೂವು ಬಾಡಿಲ್ಲ ನೋಡಿರಿ ಫ್ರೆಂಡ್ಸ್, ಯಾವ ಹೂವು ಇದರಲ್ಲಿ ಬಾಡೇ ಇಲ್ಲ. ಯಾಕಂದರೆ ವಾತಾವರಣ ಹೆಂಗಿದೆ ಅಂದರೆ ಸೂರ್ಯನ ದರ್ಶನನೇ ಇಲ್ಲ ನೋಡಿರಿ. ಇದು ನಿನ್ನೆದೆ, ಫುಲ್ಲ ನಿನ್ನೆದೆ, ಸ್ವಲ್ಪನೂ ಬಾಡಿಲ್ಲ. ಆಮೇಲೆ ಅದು ಹಿಂಗಾಗಿಲ್ಲ. ಇಲ್ಲಿ ನೋಡ್ರಿ ಗಿಡ ತುಂಬ ಹೆಂಗೆ ಕಾಣಿಸ್ಲಿಕ್ಕೆ ಗೊತ್ತಾ ನನಗೆ, ಇವು ದೊಡ್ಡ ದೊಡ್ಡ ದೊಡ್ಡ. ಇವತ್ತು ಕಟ್ ಮಾಡ್ತೀನಿ ನೋಡಿರಿ. ಸೊ ನಾನು ದೇವ್ರ ಪೂಜೆಗೆ ಹೂವು ತೊಗೊಳ್ಳೋಣ ಅಂತ ಕಟ್ ಮಾಡೋಕ್ಕೆ ಬಂದೆ, ನೋಡಿದೆ. ಸೊ ನೋಡಿರಿ, ಇದು ಒಂದು, ಇದು ಎರಡು, ಇದು ಮೂರು, ಇದು ನಾಲ್ಕು, ಇದು ಐದು. ಕಲರ್ ನೋಡ್ರಿ ಎಷ್ಟು, ಇದ್ರ ಸೈಜ್ ಮಾತ್ರ ಭಾರಿ ಚಲೋ ಬಂದದ. ಇದು 6, 7, 8, 9. ನೋಡಿದ್ರೆ ಫ್ರೆಂಡ್ಸ್ ಎಷ್ಟು ದೊಡ್ಡ ದೊಡ್ಡ ಅವನು ಸೈಜು ದೊಡ್ಡವು. 9 ಹೂವು ಒಂದೇ ಇದರಲ್ಲಿ, ಸರಿ 2 ಗಿಡದಲ್ಲಿ ಬಂದವು. ಆಮೇಲೆ ಇದು ನಿನ್ನೆನೇ ಅರಳಿರೋದು, ಇದನ್ನು ನಿನ್ನೆ ಅರಳಿರೋದು. ಒಂದು ಹೂವು ಇವತ್ತು ಅರಳಿದೆ, ಮತ್ತು ಇದೊಂದು. ಸೊ ಟೋಟಲಾಗಿ ಇಷ್ಟು ಹೂವುಗಳು ಇವತ್ತು ನನ್ನ ತೋಟದಾಗಿಂದ ಬಂದವ. ಆಮೇಲೆ ಇನ್ನೊಂದು ಈ ವೈಟ್ ಮಾತ್ರ ಏನಾಯ್ತಂದರೆ ಅದು ಮುಚ್ಚಿದೆ. ಸೊ ವೈಟ್ ಒಂದು ಮುಚ್ಚಿದೆ, ಉಳಿದಿದ್ದು ಯಾವ ಹೂವೂ ಇದಾಗಿಲ್ಲ. ಸ್ಪೆಷಲಿ ಹೈಬ್ರಿಡ್ ವೆರೈಟಿ ಇತ್ತಂದರೆ ಅವು ಯಾವೂ ಇದಾಗೋದಿಲ್ಲ. ಫ್ರೆಂಡ್ಸ್ ನಂಗೆ ಇದ್ರ ಬಗ್ಗೆ ಹೇಳ್ರಿ, ಇವು ಕಾಯಿ ಇಷ್ಟೇನಾ ಅಥವಾ ಇವು ಏನಾರು ಹಣ್ಣಾಗಿ ಬ್ಲ್ಯಾಕ್ ಆಗ್ತಾವೆ ಏನಾರು ಆಗ್ತಾವೇನೋ ಅಂತ ವೇಟ್ ಮಾಡತ್ತೀನಿ ನಾನು. ಯಾಕಂದರೆ ಇವು ತಿನ್ಲಿಕ್ಕಾಗಲ್ಲ, ಒಂಥರ ಕಹಿ ಹುಳಿ ಒಂಥರ ಅದೇ, ನಂಗೆ ಅದು ಅಷ್ಟು ಇಷ್ಟ ಆಗಿಲ್ಲ. ಆಮೇಲೆ ಅದು ಉಪ್ಪಿನಕಾಯಿ ಹಾಕಬೇಕಂತ, ಉಪ್ಪಿನಕಾಯಿ ಹಾಕೋಕ್ಕೂ ಗೊತ್ತಿಲ್ಲ. ಸುಮ್ಮನೆ ಬೆಸ್ಟ್ ನಾನು ಅದ್ರದ್ದು ಹಣ್ಣಾದರೆ ತಿನ್ನಬೇಕು, ಇಲ್ಲಾಂದ್ರೆ ಇಲ್ಲ ಅಂತ ಅಂದ್ಕೊಂಡಿನಿ ಅಷ್ಟೆ.
ನೋಡಿರಿ ಎಲ್ಲ ಈ ಟೊಮೊಟೊ ಎಷ್ಟು ಪರಿಮಳ ಐತೆ ಗೊತ್ತಾ, ಘಮ ಘಮ ಐತೆ ಇದನ್ನು ಕೂಡ. ಸೊ ಇದು ಆಮೇಲೆ ಇನ್ನೊಂದು ನಿಮ್ಗೆ ಏನು ತೋರಿಸ್ಬೇಕಂದ್ರೆ ನಾನು ಇಲ್ಲಿ ನೋಡ್ರಿ, ಈ ಹೀರೆಕಾಯಿ ಬೆಳ್ಳಿ ಎಲ್ಲ ಕಡೆ ಎಲ್ಲ ಕಡೆ ಹೆಂಗೆ ಬೇಕು ಹಂಗೆ ಬೆಳೀತಾ ಹೊಂಟಿತ್ತಲ್ಲ. ಸೊ ಇದಕ್ಕೆಲ್ಲ ಸಪೋರ್ಟ್ ಕೊಟ್ಟು ನಾನು ಮೇಲೆ ಈ ಥರ ಕಟ್ಟಿ ಇಟ್ಕೊಂಡಿನಿ. ಭಾಳ ಚೆನ್ನಾಗಿ ಚಿಗಿಯಾಕತ್ತದ ಇವಾಗ ಅದು. ಆಮ್ಯಾಗ ಇನ್ನೊಂದೇನೆಂದರೆ ಇದೊಂದು ಹೂವು ನಾನು ಕಟ್ ಮಾಡ್ಕೋತೀನಿ ಇವತ್ತು. ಯಾವುದಂದರೆ ಇದು ಅದರಲ್ಲಿ ಒಂದು ಮಗ್ಗಿ ಬರ್ತದಲ್ಲ, ಸೊ ಇದನ್ನು ಕಟ್ ಮಾಡೋಣ ಅಂತ. ಸೊ ನೋಡಿರಿ, ಇದು ಒಂದು ನಾನು ಕಟ್ ಮಾಡಿಕೊಂಡೆ. ಸೊ ಕೆಳಗಿಂದ ಹೂಗಳು ತೆಗಿತೀನಿ. ನೋಡಿರಿ, ಕೆಳಗಿಂದ ಹೂಗಳು ತೆಗ್ದೀನಿ. ಸೊ ಇದು 2 ದಿವಸದವರೆಗೂ ಮನೇಲಿ ಇಡ್ಬೋದು, ನಾನು ಇಡ್ತೀನಿ, ಹಾಗಾಗಿ ನಾನು ತೆಗೆದೆ. ಸೊ ಇದು ಇವತ್ತಿನ ವೀಡಿಯೋ ಆಗಿತ್ತು ಫ್ರೆಂಡ್ಸ್. ಈ ಮೋಡ ಗಟ್ಲಿಕತ್ತದ, ಮಳೆನೇ ಇಲ್ಲ, ಮೋಡ ಗಟ್ಲಿಕತ್ತದಲ್ಲ, ಹಾಗಾಗಿ ಜಗ್ಗಿ ಮಿಲಿಬಗ್ಸ್ ಅಟ್ಯಾಕ್ ಆಗ್ಲಿಕತ್ತಾವ. ಸೊ ಭಾಳ ಹುಷಾರಾಗಿರಬೇಕು, ಇಲ್ಲ ಅಂದ್ರೆ ಮುಗೀತು, ಎಲ್ಲ ಗಿಡಗಳು ಏನಿಲ್ಲ ಸತ್ತೋಗ್ಬಿಡ್ತಾವೆ, ಯಾವುದೂ ಉಳಿಯೋಂಗಿಲ್ಲ. So okay friends, bye.
त्वामुरारिहृदयेश्वरी भजे। सरसिजनिलये सरोजहस्ते धवलतमांशुकगन्धमाल्यशोभे भगवति हरिवल्लभे मनोज्ञे त्रिभुवनभूतिकरि प्रसीद मह्यम्।
ಈಗಷ್ಟೇ ನಾನು ನೋಡ್ರಿ ಮ್ಯಾಗಿಂದ ಎಲ್ಲ ಹೂಗಳನ್ನು ಕಟ್ಕೊಂಬಂದು ಎಲ್ಲನೂ ದೇವ್ರಿಗೆ ಇಟ್ಟೀನಿ. ಸೊ ಈಗಷ್ಟೇ ಪೂಜೆ ಮುಗಿಸ್ಕೊಂಡಿನಿ. ಇಲ್ಲಿ ನೋಡ್ರಿ, ಇದು ಕೂಡ ತಂದು ಇಲ್ಲೇ ಇಟ್ಟೀನಿ, ದೇವ್ರ ಮನೆಯಲ್ಲೇ ಇರಲಿ ಅಂಥೇಳಿ. ಸೊ 2 ಹೂವುಗಳ ಒಂದು ಇದನ್ನು ಮಾಡಿ ನೀರಲ್ಲಿ ಹಾಕಿಟ್ಟಿದ್ದೆ. ನೋಡಿದ್ರಲ್ಲ, ಮನೆ ಗಿಡ ಹಚ್ಚೋದು ಎಷ್ಟು ಲಾಭ. ಯಾಕಂದರೆ ಈಗ ಶ್ರಾವಣ ಮಾಸ ಎಷ್ಟೊಂದು ತುಟ್ಟಿ ಇದಾವೆ ಹೂಗಳು ಅಂಥೇಳಿ. ಸೊ ಇದು ಆ ಮಲ್ಲಿಗೆ ಹೂವು ಎಲ್ಲನೂ ನನ್ನ ಗಿಡದ ಸಣ್ಣ ಯಾವುದು ಹೂಗಳನ್ನು ನಾನು ಇವತ್ತು ಕೊಂಡಿದ್ದಲ್ಲ, ಶಾವಂತಿಗೆ ಹೂವು ಬಿಟ್ಟು 2-3 ಶಾವಂತಿಗೆ ಹೂವು ಇದಾವಲ್ಲ ಅವು ಬಿಟ್ಟು.